ನೇವ ಏನು ಮಾಡದ್ನೆ? ಏ ನಾಳೆಗೆ ಬೇರೆಯ ಹೋಗ್ಬೇಕಲ್ಲ. ನಾನು ಆಯ್ಕೆ ಇರ ದುಡ್ಡು ಪಡ್ಡು ಒಡವೆ ಎಲ್ಲ ಕಟ್ಟಿ ಅಂತ ಗೊತ್ತಾರಲ್ಲ. ನೇವ ಒಂದು ಉಪಾಯ ಮಾಡ್ದ ಕಣೆ, ದುಡ್ಡು ಕೊಡೋದು ಬೇಡ, ಏನು ಕೊಡೋದು ಬೇಡ. ಒಡವೆ ಅವಲ್ಲ ಅದೇ ಥರದ ಒಂದು ಐದು ತಳೆದ್ ಮಾಡಿಸ್ಕೊಂಡು ತಕೋ ಕೊಟ್ಬಿಡಕಾಯ್ತದೆ. ಯಾಕೆ ಬೇಕು ಏನು ನಾವೆಲ್ಲಿಗೋ ತಿರ್ಪೆ ತಕೋಗದ, ಈತಗೆ ಮಾನ ಕಳ್ಕೊಂಡು, ಈತಗೆ ದುಡ್ಡು ಕಾಸು ಕಳ್ಕೊಂಡು, ಈತಗೆ ಜೈಲ್ಗೆ ಹೋಗಿ ಯಾವಣೆ ಬರ, ಯಾವಣೆ ಬರ, ಹೆಂಗ್ ಜೀವನ ಮಾಡಕ್ಕದದು? ಬೇಡಕ ಸುಮ್ಮನಿರು, ನಿನಗೆ ಗೊತ್ತಾಯ್ತಿಲ್ಲ. ಹೋಗಿ ಒಂದು ಹಿತ್ತಳೆ ಸರನ ಮಾಡಿಸ್ಬಿಟ್ಟು ಕೊಟ್ಬಿಡಕಾಯ್ತದೆ. ಹೆಂಗಿರು ಕರಗಿಸಿವಿ ಅಂತ ಹೇಳಿದಿರ್ತಾನೆ, ಯಾವುದೋ ಬೇರೆ ಥರದ ಯಾವ್ದಾರು ತಂದುಬಿಟ್ಟು ಅಂಗಡಿಯಿಂದ ಕೊಡಕಾಯ್ತದೆ. ಓ ಚೆನ್ನಾಗದೆ, ಕೊಟ್ಬಿಟ್ಟು ನಾವೇನು ತಿರ್ಪೆ ತಕೋಗದ ನೀನು ನಾನುವೇ ತಿರ್ಪೆಯ? ಓ ಸರಿಯಾಗದೆ ಕಣವ, ನಿನಗೇನು ಬುದ್ಧಿ ಇಲ್ವಾ? ಕೊಡದ ಕೊಡದ ಅಂತ ಏನು ಹಠ ಮಾಡ್ತಾ ಕೂತಿದೀಯಲ್ಲ? ನಿನಗಂತೂ ಒಂಚೂರು ಬುದ್ಧಿ ಇಲ್ಲ ಕಂತಕೋ. ಬುದ್ಧಿ ಇದ್ದಿದ್ರೆ ನೀನು ಹಿಂಗೆ ಮಾಡ್ಕೊಳ್ಳುವ ಅಲ್ಲ. ಎಷ್ಟು ದಿವಸದಿಂದ ನಾನು ಇದ್ದನು, ಏನಾರು ಒಂಚೂರಾರು ಅದ್ಗೆಟ್ ಕೆಲಸ ಮಾಡಿದ್ದಾನೆ, ಎಲ್ಲಾನು ಹಾಳು ಮಾಡಿ ಹೆಕ್ಕುಡ್ಸ್ ಕೂತಿದೀಯಲ್ಲ ನೀನು. ಸುಮ್ಮನೆ ನೀನು ಹಂಗೆಲ್ಲ ಆಡಕ್ಕೆ ಹೋಗ್ಬೇಡ, ಸುಮ್ಮನಿರು ನೀನು, ತಲೆಗೆಲ್ಲ ಕೆಡ್ಸ್ಕೊಬೇಡ. ನಾನು ಏನೋ ಒಂದು ಮಾಡ್ತೀನಿ, ನೀನು ಮಾತ್ರ ಏನು ಬಾಯ್ ಬಿಡಕ್ಕೆ ಹೋಗ್ಬೇಡ ಅಷ್ಟೇ. ನೇ ಏನು ತಲೆಗೆಲ್ಲ ಕೆಟ್ಟೋಗಿದ್ದದ? ಅದು ಏನು ಕೊಡಕ್ಕದದು? ಊರಲ್ಲಿರೋ ಯಜಮಾನ್ರಲ್ಲವ ಕೂಟಕ್ಕೆ ಸೇರ್ಕೊಂಡು ಮಾತಾಡೋದು ಗೊತ್ತಾ? ಅಕಸ್ಮಾತ್ ಗೊತ್ತಾದ್ರೆ ನಮ್ಮ ಬಿಟ್ಟಾರ? ಬಿಟ್ಟಾರ್ನೇ. ಓ ನಿಂದೊಳೆ ಚೆನ್ನಾಗದೆ, ಹಿಂಗೆ ಹೇಳ್ಬಿಡು, ಏನು ಇಲ್ಲ ಅನ್ಬಿಟ್ಟು ಹೇಳ್ಬಿಡು. ಹಿಂಗೆ ಸಿಗಾಕೊಂಡು ಈಗ ನಳ್ತಿರೋದಲ್ಲ, ಇನ್ನೂ ನಳ್ಕೊಂಡು ಸಾಯ್ಕ ಕುತ್ಕೋತೀವಿ. ಅದೆಲ್ಲ ಬೇಡಕತೆ, ಕೊಟ್ಬಿಟ್ಟು ಹೆಂಗೋ ನಮ್ಮ ಮುಂದಿನ ದಾರಿ ನೋಡಿದ. ಈಗಲೇ ಸುಳ್ಳು ಪಳ್ಳು ತಟಕ್ಲು ಅಂತ ಏನೇನೋ ಬೈತಾ ಕೂತವ್ರೆ, ಏನೇನೋ ಹಾಡ್ಕತಾ ಕೂತವ್ರೆ. ಇದ್ನುವೇ ಹಂಗೆ ಮಾಡೋಕ್ಕಾಯ್ಕಿಲ್ಲ. ಈಗಲೂ ಅವ್ರಿಗೆ ಕೊಡ್ದನೆ ಮೋಸ ಮಾಡ್ಬಿಟ್ಟು ಆಮೇಲೆ ಸಿಕ್ಕಾಕೊಂಡು ಯಾಕೆ ಬೇಕು, ಕೊಟ್ಬಿಡಕೈತದೆ ಅಂತ ತಕೋ. ಇಲ್ಲಾಂದ್ರೆ ಯಾವಾಗಲೂ ಹಿಂಗೆ ಅಂತ ನಂಬಿಕೆ ಇರಲ್ಲ ನಮ್ಮ ಮೇಲೆ, ಅವ್ರಿಗೆ ನಂಬಿಕೆ ಕಳ್ಕೊಬಿಡ್ತಾರೆ ಮೇಲೆ ನಮ್ಮ ಮೇಲೆ. ಯಾಕೆ ಯಾಕಂಗಾಡಿ ನೀನು? ಏ ಸುಮ್ಮನೆ ದೊಡ್ಡ ದಡ್ಡಿ ಥರ ಆಡ್ಬೇಡ, ಕೊಟ್ಬಿಡಕೈತದೆ ಬಿಡು. ಕೊಟ್ಬಿಟ್ಟು ಆಮೇಲೆ ಏನಾರು ಮಾಡೋಕ್ಕಾಯ್ತದೆ. ಏನೋ ಒಡವೆ ಹೋದ್ರೆ ಹೋಯ್ತೋಕತೆ, ನಮ್ಮ ಕೈಯಿಂದ ಕಳ್ಕೊಳ್ಳಂತಿದ್ದು ಏನಾಗಿದೆ? ಅವ್ರು ಕೊಟ್ಟಿರತ್ತಾನೆ, ಕೊಟ್ಬಿಡ್ತಾ ಬಿಡು. ಸುಳ್ಳು ಪಳ್ಳು ಹೇಳ್ಬಿಟ್ಟು ಸಿಗಾಕೊಳ್ಳೋದು ಬದಲು ಕೊಟ್ಬಿಟ್ಟು ನಿಮ್ಮದೇ ಗಿರಾಕೈತದೆ. ನೇವ ಏನು ಮಾತಾಡ್ತಾ ಇದ್ದೀನಿ ನೀನು? ಏನು ತಲೆಗೆಲ್ಲ ಕೆಟ್ಟೋಗಿದ್ದದ? ಏ ನಾನು ಕೊಡಕ್ಕಿಲ್ಲ, ನೀನು ಏನಾರು ಮಾಡ್ಕೋ, ನಾನು ಕೊಡಕ್ಕಿಲ್ಲ. ಓ ಈಗ ಹೊಸಿ ರೈಟ್ ಅದದ 40 ಗ್ರಾಮು. ಅಪ್ಪ 4 ಲಕ್ಷ ರೂಪಾಯಿ ಆಯ್ತದೆ ಕಣ್ಣೇ, ಈಗ 4 ಲಕ್ಷ ರೂಪಾಯಿ ಆಯ್ತದೆ. ಅದ ಕೊಡಕ್ಕಾದದ? ಅದು ಅದ್ರಲ್ಲಿ ದುಡ್ಡು ಕಾಸು ಬೇರೆ ಕೊಡ್ಬೇಕಂತೆ. ದುಡ್ಡು ಕಾಸೆಲ್ಲ ಕೊಟ್ಕೊಂಡು ಒಂದು 5 ಲಕ್ಷ 5.5 ಲಕ್ಷ ಆಗೋಯ್ತದೆ. ಓ ಅಷ್ಟು ಲಾಸ್ ಮಾಡ್ಕೊ ಕೂತ್ಕೊಂಡು ನೀನು. ಸರ ಕೊಟ್ಬಿಟ್ಟು ಬೇಕಾದ್ರೆ ದುಡ್ಡು ಕಾಸು ಕೊಡಕ್ಕಾಯ್ತದೆ. ಸರ್ವ ಇತ್ತಳದ್ ಕೊಡದ ನೋಡು. ಸುಮ್ಮನೆ ತಲೆ ಕೆಟ್ಟೊಳಂಗೆ ಆಡ್ಬೇಡ. ಅವ್ರಿಗೆ ಹೆಂಗೆ ಗೊತ್ತಾದದು? ಆಗ ನಾವು ಒರಿಜಿನಲ್ಲೇ ಕೊಟ್ಟಿದ್ದೋ, ನೀವೇನೋ ಮಾಡಿದಿರಿ ಅಂತ ಅವ್ರ ಮೇಲೆ ಎತ್ತಕ್ಕಾಯ್ತದೆ. ಏನು ಎಲ್ಲ ಸಲುವೆ ನಮ್ಮ ಮೇಲೆ ಬಂದಾರ, ನಿಂದೆ ತಪ್ಪು ತಪ್ಪು ಅನ್ಕೊಂಡು. ನಿನಗೂ ಬುದ್ಧಿ ಇಲ್ಲ, ಯಾಕಂಗೆ ದಡ್ಡ ದಡ್ಡಿ ಹಂಗಾಡಿ ನೀನು? ದಡ್ಡಿ ಹಂಗೆ ಸುಮ್ಮನಿರು ನೀನು. ನಾನು ಹೇಳಿದ್ದ ಸುಮ್ಮನೆ ಹ್ಞೂ ಅನ್ಕೊಂಡು ಮಾಡಕ್ಕಲ್ಲ ನೀನು. ಏನು ಮಾತಾಡ್ಬೇಡಕನವ, ಎದುರು ಕೊಡ್ಬೇಡಕನವ ನೀನು. ಮಧ್ಯೆ ಮಧ್ಯೆ ಮಾತಾಕೋದು, ಕತೆ ಹಾಕೋದು, ಬಾಯಿ ಹಾಕೋದು ಹಂಗೆಲ್ಲ ಮಾಡ್ಬೇಡ, ನಂಗೆ ಇಡ್ಸಕ್ಕಿಲ್ಲ. ಬರಂಗಿದ್ರೆ ಬಾ, ಬರ್ದರೆ ಮನೇಲಿ ಬಿದ್ದಿರು. ನಾನಂತೂ ಒಡವೆ ಗಿಡವೆ ಏನು ಕೊಡಕ್ಕಾಗಿಲ್ಲ ನನಗೆ, ನಾನು ಕೊಡಕ್ಕಿಲ್ಲ. ಏನು ಮಾಡಿಯೇ ನೀನು? ಏನು ಮಾಡಿಯೇ ಹೇಳು. ಆಮೇಲೆ ಸುಮ್ಮನೆ ನನ್ನ ತಲೆ ತಿನ್ಬೇಡ, ಕೊಡು ಕೊಡು ಅನ್ಕೊಂಡು ನನ್ನ ತಲೆ ತಿನ್ಬೇಡ. ಇರಂಗಿದ್ರೆ ಇಲ್ಲ ಇರು, ನಾನು ಬೇಕಾದ್ರೆ ಕೊಟ್ಬಿಟ್ಟು ಬರ್ತೀನಿ. ಅಲ್ಲ ಕಣ್, ನಿಮ್ಗೆ ಗೊತ್ತಾದ್ರೆ ಬಿಟ್ಟಾರ ಅವರು? ನನಗೇನು ಒಡವೆ ಕೊಡೋಕೇನು ಭಾರಿ ಆಸೆಯಾ? ನನಗೂ ಇಷ್ಟ ಇಲ್ಲ ಕೊಡೋಕ್ಕೆ. ಗೊತ್ತಿತ್ತಾಗ್ಬಿಟ್ಟು ಅಕಸ್ಮಾತು ಯಾಕೆ ಬೇಕು ಸುಮ್ಮನೆ ಈಗಲೇ ಏನೇನೋ ಹಾಕುತ್ತದೆ, ಇನ್ನು ಒಡವೆ ಹೊಸ್ಕೊಂಡ್ರು ಮಟ್ಟಿದ್ರು ಹಾಗೆ ಹಿಂಗೆ ಅಂತ ಇನ್ನು ದೊಡ್ಡ ಜಗಳ ಕಲ ಆಗೋಯ್ತವೆ. ಅದಕ್ಕೆ ಸುಮ್ಮನೆ ಅದು ಯಾವುದು ಬೇಡ, ನಿಮ್ದಿಂದ ಬಾಡಿಗೆನ ಕೊಟ್ಬಿಟ್ಟು ಇದು ಬಿಡಕಾಯ್ತದೆ ಸಟ್ಟ ಕಂಟ. ಆಮೇಲೆ ಏನೋ ಮಾಡೋಕ್ಕಾಯ್ತದೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅವಲ್ ನಾನು ರಮೇಶನ್ ಜೊತೆಗೆ ಮಾತಾಡ್ತೀನಿ ಕತೆ, ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು. ಏನಾದ್ರು ಮಾತಾಡ್ತೀನಿ, ಅವನು ಸೇರ್ಸ್ಕೊತೀನಿ ಕತೆ ಕೆಲಸದಲ್ಲಿ. ಏನೋ ಒಬ್ಳೆ ಮಾಡ್ಬಿಟ್ಟು ಸಿಗಾಕೊಂಡ್ರೆ ಅವನು ಸಿಗಾಕಬೇಕು, ಏನೋ ನಾವೇ ನಾವು ಹೋದ್ರೆ ಮೂರು ಜನ ಸಿಗಾಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಹಂಗೆ ಕೊಡಬೇಕು. ಅವನು ಗೊತ್ತಿತ್ತು ಅಂತ ಹೇಳೋದು, ಅಕಸ್ಮಾತ್ ಸಿಗಾಕೊಂಡ್ರೆ ಅವನೇ ಹೇಳಿದ್ದು ಗೊತ್ತಿತ್ತು ಅಂತ ಹೇಳದ ಇಲ್ವಾ? ನಮಗೆ ದುಡ್ಡು ಕಾಸು ಉಳ್ಕತ್ತದೆ, ಅದಕ್ಕೆ ಒಂದು ಪ್ರಯತ್ನ ಮಾಡಬೇಡ್ದು. ಏನೇ ಮಾಡಿದ್ರು ನೀವು ಪ್ರಯತ್ನ ಇರ್ಬೇಕಂತ ಕಣ್ಣೆ. ಹ್ಞೂ, ಮೊದಲು ಪ್ರಯತ್ನ ಇರ್ಬೇಕಂತೆ, ಆಮೇಕೆ ಮಿಕ್ಕಿದ್ದು ಬಿಡು. ಇದು ಮಾಡಕತ್ತದೆ, ತಲೆ ಕೆಡ್ಸ್ಕೊಬೇಡ ನೀನು. ಮಡಿಕಟ್ಟು ಈ ತಲೆ ಕೊಡಕತ್ತದೆ, ನೀನು ಬೇಡ ಅದು ಇದು ಅಂತ ಮೊದಲೇ ಬಾಯಕ್ ಬೇಡ, ಅಡ್ ಭಯನಿಂದ ದರಿದ್ರ ಭಯ. ಸುಮ್ಮನೆ ಹೂವನು ನೀನು. ನಾನು ಒಂದು 4 ದಿವಸ ಟಿಲಿಲ್ದಿರೋದಕ್ಕೆ ಎಂತ ಕೆಲಸ ಮಾಡ್ಕೊಂಡಿದ್ದೀನಿ ನೋಡು. ಏ ಒಂದು ದಿವಸ ಹೆಚ್ಚು ಹೆಂಗೋ ಕಾಲ ಕಳ್ಕೊಳ್ದೇನೆ. ನೀನು ಕೆಲವರು ಬಾಯ್ ಬಿಡಕ್ಕೆ ಹೋಗಿದೆ, ಅವ್ನು ಮಡಗಿರೋ ಫೋನು ಗೊತ್ತಿಲ್ಲ ನಿನಗೆ, ಏನು ಜ್ಞಾನ ಇದ್ದದ ನಿನಗೆ ಜ್ಞಾನ? ಥೂ, ನನಗಂತೂ ಹೊಸಿ ಹುಚ್ಚು ಕೋಪ ಆತದೆ ನಿನ್ ಕಂಡ್ರೆ ಮೈಯೆಲ್ಲವ ಏನು ಹುರಿದೋಯ್ತಾ ಕೂತದೆ. ಅದಕ್ಕೆ ಅದಕ್ಕೆ ಹಂಗಾಡ್ತಿದ್ದಿ ನೀನು? ಏನು ಮಾಡನೆ ಹೂವು ಅನ್ಕೊಂಡು ತಡ್ಕ ಕೂತೀವಿ ಅಷ್ಟೇಯ. ಇಲ್ಲ ಅಂದಿದ್ರೆ ಮಾತ್ರ ಅವತ್ತೇ ಸರಿಯಾದ ಕೆಲಸ ಮಾಡೀವಿ. ಒಂದು ಒಂದು ವಿಚಾರವ ಮುಚ್ಚಿಡಕ್ಕೆ ಬರೋಕಿಲ್ಲ. ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು ನೋಡು. ನಮ್ಮನೆಗೆ ಬಂದ್ಬಿಟ್ಟು ನೇಮುಗ ಹೇಳದ ಒಸಿ ಅರ್ಥ ಮಾಡ್ಕೊ ನೀನು. ಅದೇ ಕಂಗ ಆಡ್ತಿದ್ದಿ ನೀನು. ಏನಾದ್ರು ಗೊತ್ತಾದ್ರೆ ಏನೇ ಮಾಡೋದು? ಈಗಲೇ ಎಲ್ಲವ ನಮ್ಮನೆ ಹೋಗಿತಾ ಕೂತವ್ರೆ ಊರಲ್ಲೆಲ್ಲವ, ಒಬ್ರುವೇ ನಮ್ಮ ಸಪೋರ್ಟ್ಗಿಲ್ಲ ಅಂತಿದ್ರಲ್ಲಿ ಈಗಲೂ ಕೆಲಸ ಮಾಡ್ಕೊಂಡ್ರೆ ಏನು ಅಂತ ಏನು ಅಂತ ನೋಡೋದು. ಬ್ಯಾಡಕ ಸುಮ್ಮನಿರು, ಒಡವೆನು ಮಾಡೋದು ಬೇಡ, ಮುಟ್ಟೋದು ಬೇಡ. ಅವ್ರು ಒಡವೆರು ಕೊಟ್ಬಿಟ್ಟು ಅವ್ರು ಎದೆ ಮೇಲೆ ಹಾಕೊಂಡು ಅವ್ರು ನಿಗ್ರು ಕಳ್ಳಿ, ತಲೆ ಕೆಡ್ಸ್ಕೊಬೇಡ. ಇನ್ನೊಂದ್ಸಲ ಇಸ್ಕೊಳಕಾಯ್ತದೆ ರಮೇಶ್ವರ ಕೈಲಿ ಎಟ್ಟಿಗೆ ಬರೋದು ಹೋಗೋದು ಮಾಡ್ತಾರಲ್ಲ, ಆಗ ಕೇಳ್ಬಿಟ್ಟು ಇಸ್ಕೊಳಕಾಯ್ತದೆ. ಈಗ ಕೊಟ್ಬಿಡೋದ ಸುಮ್ಮನಿರು. ಈಗ ನಾವು ಸದ್ಯಕ್ಕೆ ಯಜಮಾನ್ರ ಮುಂದೆ ಒಳ್ಳೆಯವರಾಗೋದು ಕಲಿಬೇಕು, ಆಯ್ತಾ? ಹಂಗೆ ನಮ್ಮ ಒಡವೆನ ಆಮೇಲೆ ಬೇಕಾದ್ರೆ ನೋಡೋಕಾಯ್ತದೆ. ಮೊದಲು ಒಳ್ಳೆಯವರಾಗೋದು ಕಲಿ ಯಜಮಾನ್ರ ಮುಂದೆ. ಈ ಬಾಯಿಗೆ ಬಂದ ನೀನು ಹಾಡ್ಬೇಡ ನೀನು. ನಿನ್ನ ಹೇಗೆ ಬೆಂಕಿ ಹಾಕ. ಏನು ಅನ್ಕೊಂಡಿದ್ದೀನಿ ನೀನು? ಇವೆಲ್ಲ ಸುಲಭದ ಮಾತಾ? ಹೇಳಕ್ಕಷ್ಟೇ ಚಂದ, ಅವನ್ನೆಲ್ಲ ಮಾಡಕ್ಕೋದ್ರೆ ಏನೇನೋ ಆಗೋಯ್ತದೆ. ಹ್ಞೂ, ಅವನ್ನೆಲ್ಲ ಮಾಡಕ್ಕೋದ್ರೆ ಏನೇನೋ ಆಗೋಯ್ತದೆ ಅಷ್ಟೇ. ಹೇಳಕ್ ಮಾತ್ರ ಚೆನ್ನಾಗಿರ್ತವೆ, ಅದೆಲ್ಲ ಬಿಟ್ಬಿಟ್ಟು ನಡಿ. ಏನೋ ಕುಟುಕ್ ಸೇರಿಸ್ತಾರೆ ನಾಳೆಗೆ, ಎಲ್ಲ ಒಡವೆ ಗಿಡವೆ ದುಡ್ಡು ಕಾಸ್ನೆಲ್ಲವ ಕೊಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಇರಾಕೈತದೆ. ಬೇಕಾ ಇದೆಲ್ಲವ ನನಗೆ? ಏ ಬೇಕಾ ಹೇಳು? ಬೇಡ ಬೇಡ ಅನ್ಕ ಬಡ್ಕಂಡೆ ನಾನು. ನನ್ನ ಮಾತು ಕೇಳ್ದನೆಯ ನೀನು? ಇಂಥ ಕೆಲಸ ಎಲ್ಲ ಮಾಡ್ತಾ ಕೂತ್ಕೊಂಡೆ. ಎಲ್ಲಿ ಒಂದು ಮಾತನಾರು ಕೇಳಿದೀಯ ನಾನು ಇಲ್ಲಿ ಗಂಟವ? ನಾನು ತಾಳು ನೀರೊಳೊಬ್ಳು ಮಗಳು ಗಂಡ ಇಲ್ಲ, ಇವಾಗ ಇನ್ನೇನು ಮಾಡೋಕ್ಕಾಗದು, ಇಷ್ಟ ಬಂದಂಗಿರ್ಲಿ ಅಂತ ಬಿಟ್ಟಿದ್ಕೆ ಸರಿಯಾಗಿ ಕೆಲಸ ಮಾಡಿದೆ ನೀನುವೇ. ನಿನ್ನ ಜೊತೆಗೆ ಸೇರ್ಕ ಸೇರ್ಕ ಕುಣ್ದು ಕುಣ್ದು ನನ್ನ ಮರ್ಯಾದಿನೂ ಮೂರು ಪಾಲ ಮಾಡಿ ಹಾಕ್ಬಿಟ್ಟೆ. ಹ್ಞೂ, ಥು, ಎತ್ತಾಗಂತ ಸಾಯೋದು ಹೇಳು? ಇತ್ತಾಗೆ ಮಗಳು ಬೇಕು ಅಂತ ಸಾಯನೋ, ಇಲ್ಲ ಇತ್ತಾಗ ಜನ ಜೊತೆಗೆ ಹೋಗೋನೋ? ನೇ ಅವ್ವ ಮುಚ್ಚು ಬಾಯ, ಸಾಕು ಕತೆ. ಏನು ದೊಡ್ಡ ಮರ್ಯಾದೆ ಹೇಳಂಗೆ ಮಾತಾಡ್ತಾ ಕೂತಿರುವೆ. ನನಗೆ ಗೊತ್ತಿಲ್ಲ ನೀನು ಏನು ಎತ್ತ ನಿನ್ ಬುದ್ಧಿ ಏನು ಅಂತ ನನಗೆ ಗೊತ್ತಿಲ್ಲ. ಒಳ್ಳೆ ಚಂದಂಗೆ ಮಾತಾಡ್ತಾವಳೆ, ಏನೋ ನನ್ನ ಚಂದ ಅನ್ಬಿಡ್ತಾರೆ, ನನ್ನ ಸರಿ ಅನ್ಬಿಡ್ತಾರೆ ಅಂತ. ಮುಚ್ಚರೆ ಬಾಯ, ಸಾಕು ಕತೆ. ಇವೆಲ್ಲ ಮಾತಾಡಿದ್ರೆ ಇವೆಲ್ಲವ ನಮ್ಗೆ ಹೈಕೆ ಇಲ್ಲ. ಇಂಥ ನಾಟಕ ಎಲ್ಲ ಹಾಡಿದ್ರೆ ಐಕಿಲ್ಲ ನಿನಗೆ. ಏನಿಂಗ ಹಿಂಗೆ ನಾಟಕ ಆಡ್ಬಿಟ್ರೆ ನಿನ್ನ ಏನು ದೊಡ್ಡ ಮರ್ಯಾದಸ್ತಿ ಅನ್ಬಿಡ್ತಾರೆ ನಿನ್ನ. ನೆಟ್ವಾಗ ನೆರವಾಗಿ ಇರತ್ಕಲಿ ನೀನು. ಬೋದ್ರೆ ಏನೋ ಮಗಳು ಬೋಯ್ತಾಳೆ, ಸಾಕಿ ಸಲ್ಬಿ ಮಾಡಿದ್ಕೆ ಬೋಯ್ತಾಳೆ ಅಂತ ಅನ್ಬಿಡ್ತಿದ್ದಿ ಮಾತ್ರವ ನೀನು. ಅದು ಮಾತ್ರ ಚೆನ್ನಾಗಿ ಕಲ್ತಿದ್ದಿ. ಸುಮ್ಮನೆ ನೀನು ಅದು ಇದು ಆಡಕ್ ಹೋಗ್ಬೇಡ ನೀನು. ನೆಟ್ವಾಗ ನೆರವಾಗಿ ಇರತ್ಕಲಿ ನೀನು. ಏನು ಹೇಳಿದ್ರು ಕೇಳಕ್ಕಿಲ್ಲ ಮುಟ್ಟಕ್ಕಿಲ್ಲ. ಎಲ್ಲ ಕೆಲಸ ನಾನು ಮಾಡ್ಕೊಂಡಿದ್ದೇನ, ನೀನು ಮಾಡ್ಕೊಂಡಿದ್ದೀಯ ಅದನ್ನ?
ಎಲ್ಲನೂ ಗೊತ್ತಾಗಂಗಿಲ್ಲ. ನಾನು ಮಾಡಿದನೋ ನೀನು ಮಾಡಿದ್ಯಾ? ಎಲ್ಲನೂ ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಮೇಲೆ ಹೇಳ್ತಾರ ಚಂದ ನೋಡು. ಏನು ಕೋತಿ ಸಿಹಿ ತಿಂದ್ಬಿಟ್ಟು ನಾಯಿ ಮೂತಿಗೆ ಒರ್ಸ್ಬಿಡ್ತಂತೆ, ಹಂಗಾಯ್ತು ಕತೆ. ಅದೇನೋ ಒಂದು ಗಾದೆ ಹೇಳ್ತಾರೆ, ಅದನ್ನ ನೆಟ್ಗೆ ಹಾಕ್ ಬರಕಿಲ್ಲ ನನಗೆ. ಅದು ಯಾರೋ ಏನೋ ತಿಂದ್ಬಿಟ್ಟು ಯಾವುದೋ ಮೂತಿಗೆ ಮೆತ್ಬಿಟ್ರಂತೆ. ಹಂಗೆ ನೀನು ನನಗೆ ಹಿಂಗೆ ಹಾಡ್ತಾ ಕೂತಿದ್ಯಲ್ಲ ನೀನು. ನಡಿ ಸುಮ್ಮನೆ. ನಿಂಗೇನು ಬುದ್ಧಿ ಇದ್ದದ? ನಿನಗೆ ಬುದ್ಧಿ ಹೇಳಕ್ಕದ? ಅಲ್ಲ ಕಣೆ ಮಗ, ಅದು ಯಾಕಂಗ ಆಡ್ತಾ ಇದ್ದಿ? ಹೇಳಿದ್ರು ನೀನು ಯಾತಕ್ಕಂಗ ಅರ್ಥ ಮಾಡ್ಕೊಳ್ದಾನೆ ಹಿಂಗೆ ಸಾಯ್ತಾ ಇದ್ದಿ ನೀನು. ಅಲ್ಲ ಕಣೆ, ಒಂಚೂರು ಏನಾದ್ರು ಗೊತ್ತಾದ್ರೆ ಬಿಟ್ಟಾರ? ನಿನ್ನೆ ನಾನು ಇಬ್ರು ಬಿಟ್ಟಾರ. ನನಗೇನೋ ಆದ್ರೆ ಆಗ್ಲಿ ಸಿಕ್ಕಿಲ್ಲ, ನೀನು ಬಾಳಿ ಬದುಕಡೋಳು ಚಂದವ. ಅದೆಲ್ಲ ಬೇಡ ಕತೆ, ನೀನ್ ತಲೆಗೆಲ್ಲ ಕೆಡಿಸ್ಕೋಬೇಡ. ನಡಿ ನೀನು, ನಡಿ. ಏನಾರು ಏನಾರು ಮಾಡಿ ನಡಿ ನೀನು, ಜಾಸ್ತಿ ಹಾಡ್ಬೇಡ ನೀನು. ಓ, ಇದು ಏನ್ ಅನ್ಕೊಂಡಿದ್ದಿ ನೀನು? ಏನ್ ಅನ್ಕೊಂಡಿದ್ದಿ? ಯಾಕಂಗ ಆಡ್ತಾ ಇದ್ದಿ ನೀನು? ಒಂಚೂರು ಗೊತ್ತಾಯ್ಕಿಲ್ವಾ ನಿನ್ಗೆ? ಬೈದ್ ಬಿಡ್ತೀನಿ ಹಂಗೆಯ. ಏನ್ ತಲೆ ಮೇಲೆ ಕೂರ್ಸ್ಕೊಂಡ್ರೆ ಹುಚ್ಚ ಯಾಕೆ ಬರ್ತಾಳೆ, ಹುಚ್ಚ ಯಾಕೆ? ಏನೇ ಮಗ, ಬೇಡಕ ಸುಮ್ನಿರು. ಏವ್ವ, ನೀನು ಒಪ್ಪುದ್ರೆ ಎಷ್ಟು, ಬಿಟ್ರೆ ಎಷ್ಟು, ಒಪ್ಲಿಲ್ಲ ಅಂದ್ರೆ ಎಷ್ಟು? ನಾನಂತೂ ಒಡವೆ ಕೊಡಕ್ ಒಪ್ಪಕ್ಕಿಲ್ಲ. ನಾನು ಹಳೆ ಸರ ತಂದು ಮಡಗಿವ್ನಿ, ನಾವು ಒಡವೆ ನಾನು ಎತ್ ಮಡಗಿವ್ನಿ. ನೀನು ಎಲ್ಲ ಹುಡುಕಿದ್ರು ಸಿಗಕ್ಕಿಲ್ಲ, ಕೆತ್ಕಿದ್ರು ಸಿಗಕ್ಕಿಲ್ಲ. ನೀನೀಗ ಸದ್ಯಕ್ಕೆ ಬಾಯ ಅಮ್ಮಿಕೊಂಡು ಮುಚ್ಕೊಂಡು ಕುತ್ಕೊಬಿಡು ಸಾಕು, ಇನ್ನೇನು ಬೇಡ ಕತೆ. ಏ, ಇನ್ನು ನೀನು ಆಟ ಗೀಟ ಮಾಡಿದ್ರೆ ಆಮೇಲೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ. ಆಮೇಲೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಕಣ್ಣೇ ಬಾ. ಸುಮ್ಮನೆ ಮರ್ಯಾದೆಯಿಂದ ಬಾಯಿ ಮುಚ್ಕೊಂಡಿದ್ಬಿಡು ನೀನು, ಜಾಸ್ತಿ ಎಗ್ರಾಡ್ಬೇಡ ನೀನು. ಓ, ಬಾರಿ ಆಡ್ತಿದ್ಯಲ್ಲ ನೀನು, ಯಾಕಂಗ ಆಡ್ತಿದ್ದಿ ನೀನು? ಯಾಕೆ ಆಸೆ ಇಲ್ವಾ ನಿನ್ಗೆ ಅಚ್ಚುಕಟ್ಟಾಗಿ ಬದುಕಬೇಕು ಬಾಳ್ಬೇಕು ಅಂತ? ಏನ್ ತಿರ್ಪೆ ಎತ್ಕ ತಿನ್ನಕತ್ತದ? ಗೇಯಕ್ಕೆ ಹೋದ್ರೆ 250 ರೂಪಾಯಿ ಕೊಡ್ತಾರೆ. ಎಷ್ಟು ದಿವಸ ಅಂತ ಮಾಡಿಸ್ಕೊಂಡು ಎಷ್ಟು ದಿವಸ ಬೇಕು ಗೇಯಕ್ಕೆ? ತಿಂಗಳು ಹೋದ್ರುವೆ 5-6 ಸಾವಿರ ನೆಟ್ಟಗೆ ಸಿಗಕ್ಕಿಲ್ಲ. ಎಲ್ಲ ದಿನ ಕೆಲಸ ಸಿಕ್ಕವ. ಅದು ಅಲ್ದೇ ಬೆಳಗ್ಗೆಯಿಂದ ಸಂಜೆ ಗಂಟ ಮೈ ಮುರ್ಕೊಂಡು ಬಿಸ್ತಲು ಒಣಕೊಂಡು ಗೇಯ್ಬೇಕು. ಆ ಸರ ಮಾಡ್ಸೋದು ಈಗ ಎಷ್ಟು ವರ್ಷ ಬೇಕಾಯ್ತದ ಗೊತ್ತಾ? ಎಷ್ಟು ವರ್ಷ ಬೇಕಾಯ್ತದ ಗೊತ್ತೇ? ಅದು ಅದನ್ನೇ ಉಣ್ದೇನೆ ತಿಂದೇನೆ ಜೋಡ್ಸ್ಕೊಂಡ್ ಮಡಿಕಬೇಕು. ಏನು ಬಂದಿರೋದ್ನ ಉಳಿಸ್ಕೊಳ್ದಾನೆ ಏನು ಕೊಟ್ಟಾಳಂತೆ ಕೊಡ್ತಾವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.